ಎಲ್ರಿಗೂ ನಮಸ್ಕಾರ. Asvakayu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಈ ಎ ಐ ಅನ್ನೋದು ಅದ್ಭುತವಾಗಿ ಮೂಡಿಬಂದಂಥ ತಂತ್ರಜ್ಞಾನ. ಇದೀಗ ಎಲ್ಲರ ಮೊಬೈಲಲ್ಲಿ ಹಾಗೂ ಲ್ಯಾಪ್ಟಾಪ್ಗಳಲ್ಲಿ ಅದರದ್ದೇ ಹವಾ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀಲ್ಸ್ಗಳಲ್ಲಿ ಎ ಐ ಬಳಸದೆ ಯಾರೂ ರೀಲ್ಸ್ ಮಾಡ್ತಾ ಇಲ್ಲ. ಹಾಗಂತೇಳಿ ಇದನ್ನು ಯಾವುದೇ ವಿಚಾರಕ್ಕೆ ತಗೊಂಡ್ರೂ ಕೂಡ ಅದ್ಭುತವಾಗಿ ನಿಮಗೆ ಸಂಶಯಾತ್ಮಕ ವಿಚಾರಗಳಿದ್ದರೂ ಕೂಡ ಅದನ್ನು ಎಲ್ಲ ರೀತಿಯಲ್ಲೂ ಉತ್ತರ ಕೊಟ್ಟು ಸರಿಯಾದ ಮಾರ್ಗದರ್ಶನಕ್ಕೆ ತಗೊಂಡೋಗುವಂಥ ಈ ಎ ಐಯನ್ನು ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಹಾಗೆ ಇದನ್ನು ದುರ್ಬಳಕೆ ಕೂಡ ಮಾಡಲಿಕ್ಕಾಗತ್ತೆ. ಹಾಗಂತೇಳಿ ಯಾರೂ ಕೂಡ ಇದನ್ನು ದುರ್ಬಳಕೆಗೆ ಬಳಸಿಕೊಳ್ಳದೆ ಒಳ್ಳೆ ರೀತಿಯ ಯೋಚನೆಗಳಿಗೆ ಮಾಡಿಕೊಂಡ್ರೆ ನಮ್ಮ ದೇಶವನ್ನು ಯಾವುದೋ ಒಂದು ರೀತಿಯಲ್ಲಿ, ಅಂದರೆ ಅದ್ಭುತವಾದ ಒಂದು ಪ್ರಯೋಜನಕಾರಿ ವಿಚಾರದಲ್ಲಿ ತಗೊಂಡೋದ್ರೆ ನಾವು ನಮ್ಮ ದೇಶ ಎಲ್ಲಿಗೂ ಹೋಗಿ ಮುಟ್ಟುತ್ತೆ. ಈ ಪ್ರಯೋಜನಗಳನ್ನು ಎಲ್ಲರೂ ಬಳಸ್ಕೊಳ್ಳಿ.